ಮುಂಬೈನಲ್ಲಿ ನಡೆದ ಮೂರು ದಿನಗಳ ಹಣಕಾಸು ನೀತಿ ಸಮಿತಿ ಸಭೆಯ ಬಳಿಕ ಭಾರತೀಯ ರಿಸರ್ವ್ ಬ್ಯಾಂಕ್ ಇಂದು ತನ್ನ ದ್ವೈಮಾಸಿಕ ಹಣಕಾಸು ನೀತಿಯನ್ನು ಪ್ರಕಟಿಸಿದೆ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಆರ್ಬಿಐ ಗವರ್ನರ್ ಸಂಜಯ್ ಮಲ್ಹೋತ್ರಾ ಸತತ ಮೂರನೇ ಬಾರಿಗೆ ರೆಪೋ ದರದಲ್ಲಿ ಕಡಿತವಾಗಿದೆ ರೆಪೋ ದರ ಶೇಕಡಾ ಸೊನ್ನೆ ಪಾಯಿಂಟ್ ಐದರಷ್ಟು ಇಳಿಕೆ ಮಾಡಲಾಗಿದೆ ಇದರೊಂದಿಗೆ ಶೇಕಡಾ ಆರರಿಂದ ಐದು ಪಾಯಿಂಟ್ ಐದಕ್ಕೆ ಕಡಿತವಾಗಿದೆ ಎಂದು ತಿಳಿಸಿದರು ಜಾಗತಿಕ ಅನಿಶ್ಚಿತತೆಗಳು ಹೊರತಾಗಿಯೂ ಭಾರತದ ಅರ್ಥವ್ಯವಸ್ಥೆ ಸದೃಢವಾಗಿದೆ ದೇಶದ ಅರ್ಥವ್ಯವಸ್ಥೆ ಸ್ಥಳೀಯ ಮತ್ತು ವಿದೇಶಿ ಹೂಡಿಕೆದಾರರಿಗೆ ಅಪಾರ ಅವಕಾಶಗಳನ್ನು ನೀಡುತ್ತಿದೆ ಸೇವಾ ವಲಯದಲ್ಲೂ ಬಲವಾದ ವೇಗವರ್ಧನೆ ಕಂಡುಬಂದಿದೆ ರೆಪೋ ದರದಲ್ಲಿ ಐವತ್ತು ಮೂಲಾಂಕದಷ್ಟು ಕಡಿತ ಮಾಡಲಾಗಿದೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಿಂದಾಚೆಗೆ ಕಡಿಮೆ ಅವಧಿಯಲ್ಲಿಯೇ ರೆಪೋ ದರದಲ್ಲಿ ಒಟ್ಟಾರೆ ನೂರು ಮೂಲಾಂಕಗಳಷ್ಟು ಕಡಿತಗೊಳಿಸಲಾಗಿದೆ ಎಂದು ಸಂಜಯ್ ಮಲ್ಹೋತ್ರಾ ತಿಳಿಸಿದರು ಸೇಬು ವಲಯವು ವೇಗಗತಿಯಲ್ಲಿ ಮುನ್ನುಗ್ಗುತ್ತಿದೆ ಕೈಗಾರಿಕಾ ಚಟುವಟಿಕೆ ಕ್ರಮೇಣ ವೃದ್ಧಿಯಾಗುತ್ತಿದೆ ಈ ಮೂಲಕ ಭಾರತವು ಆಕರ್ಷಕ ಹೂಡಿಕೆ ತಾಣವಾಗಿ ಮುಂದುವರೆದಿದೆ ವಿದೇಶಿ ವಿನಿಮಯ ಮೀಸಲು ಆರುನೂರ ತೊಂಬತ್ತೊಂದು ಡಾಲರ್ ಬಿಲಿಯನ್ ದಾಟಿದೆ ಇದು ಹನ್ನೊಂದು ತಿಂಗಳಿಗಿಂತ ಹೆಚ್ಚಿನ ಸರಕುಗಳ ಆಮದುಗಳಿಗೆ ಹಣಕಾಸು ಒದಗಿಸಲು ಸಾಕಾಗುತ್ತದೆ ಎಂದು ರೆಪೋ ದರದಲ್ಲಿ ಕಡಿತ ಉಂಟಾಗಿರುವ ಹಿನ್ನೆಲೆಯಲ್ಲಿ ಹಣದ ಹರಿವು ಹೆಚ್ಚುತ್ತಿದೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗುವುದರಿಂದ ಜನರು ಹೆಚ್ಚು ಸಾಲ ಪಡೆಯಲು ಅವಕಾಶ ಸಿಗುತ್ತದೆ ಜೊತೆಗೆ ಹೂಡಿಕೆಯನ್ನು ಮಾಡಬಹುದಾಗಿದೆ ಇದರಿಂದ ಮಾರುಕಟ್ಟೆಯಲ್ಲಿ ಹಣದ ಚಲಾವಣೆ ಹೆಚ್ಚಾಗಿ ಆರ್ಥಿಕ ಚಟುವಟಿಕೆಗಳು ಗರಿಗೆದರುತ್ತವೆ Which is the STF rate shall stand adjusted to 5.25%. And the marginal standing facility MSF rate and the bank rate shall stand adjusted to 5.75%.